ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ ಬಿಜೈ ಮಂಗಳೂರು ಅರ್ಪಿಸುವಂತಹ ಎಸ್ ಡಿ ಎಂ ಆಯುರ್ವೇದ AMRITA SANJEEVINI ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ S D M Ayurveda AMRITA SANJEEVINI ಕಾರ್ಯಕ್ರಮದಲ್ಲಿ ವರ್ತನೆಗೆ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ತಿಳುವಳಿಕೆ ಮತ್ತು ಪರಿಹಾರದ ಬಗ್ಗೆ ಮಾತುಕತೆಯನ್ನು ನಡೆಸಲಿಕ್ಕಿದ್ದೇವೆ. ಈ ಮಾತುಕತೆಯಲ್ಲಿ ನಮ್ಮ ಜೊತೆ Udupi ಯ ಎಸ್ ಡಿ ಎಂ ಆಯುರ್ವೇದ ಕಾಲೇಜಿನ ಕಾಯಚಿಕಿತ್ಸಾ ಮತ್ತು ಮಾನಸ ರೋಗ ವಿಭಾಗದ Assistant professor ಆಗಿರುವಂತಹ Dr. Dhaneshwari H A ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಮೊದಲನೇದಾಗಿ ಬಿಹೇವಿಯರಲ್ ಡಿಸಾರ್ಡರ್ ಅಥವಾ ವರ್ತನೆಗೆ ಸಂಬಂಧಿತ ಸಮಸ್ಯೆಗಳು ಅಂತ ಹೇಳಿದ್ರೆ ಏನು ಅಂತ?
ಬಿಹೇವಿಯರಲ್ ಡಿಸಾರ್ಡರ್ಸ್ ಅಥವಾ ವರ್ತನೆಗೆ ಸಂಬಂಧಿಸಿದ ಸಮಸ್ಯೆಗಳು, ಅದರ ಬಗ್ಗೆ ತಿಳ್ಕೊಳ್ಳುವ ಮೊದಲು ಈ ಬಿಹೇವಿಯರ್, ವರ್ತನೆ ಅಂದರೆ ಏನು ಅಂತ ತಿಳ್ಕೊಳ್ಳುವ. ಸಾಧಾರಣವಾಗಿ ಬಿಹೇವಿಯರ್ ವರ್ತನೆ ಅಂತ ಹೇಳಿದರೆ ಒಂದು ಸಿಚುಯೇಷನ್ಗೆ ಅಥವಾ ಪರಿಸ್ಥಿತಿಗೆ ಅಥವಾ ಪ್ರಚೋದನೆಗೆ, ಸ್ಟಿಮ್ಯುಲಸ್ಗೆ ಪ್ರತಿಕ್ರಿಯೆ ನೀಡುವುದು. ಈ ಪ್ರತಿಕ್ರಿಯೆ ಅದು ನ್ಯೂಟ್ರಲ್ ಆಗಿರ್ಬೋದು, ನಿರ್ಲಿಪ್ತ ಆಗಿರಬಹುದು, ಅಥವಾ ಅತಿ ನಿಷ್ಠುರ ರೀತಿಯಲ್ಲಿ ಕೂಡ ಇರಬಹುದು, ಸಿಟ್ಟು ಮಾಡಿಕೊಳ್ಳುವುದು ಆ ಥರ ಕೂಡ ಇರಬಹುದು. ಇದನ್ನು ನಾವು ಯಾವಾಗ ಕಾಯಿಲೆ ಅಂತ ಹೇಳ್ತೇವೆ ಅಂದರೆ, ಯಾವಾಗ ಅದನ್ನು ನಾವು ಸೋಷಿಯಲಿ ಆಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಅಂದರೆ ನಾವು ಒಂದು ಬಿಹೇವಿಯರ್ ಅಂತ ಹೇಳುವಾಗ ಇನ್ನೊಬ್ಬರ ಜೊತೆ ಎಷ್ಟು ಕರೆಕ್ಟಾಗಿ ಮಾತಾಡ್ತಾರೆ, ಹೇಗೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಾರೆ. ಈಗ ಒಬ್ಬರು ಬೈದರು ಅಂತ ಇಟ್ಕೊಳ್ಳುವ, ಅದೇ ರೀತಿ ಇನ್ನೊಬ್ಬರು ಅದಕ್ಕೆ ವಾಪಸ್ಸಾಗಿ ಬೈಬಹುದು ಅಥವಾ ಸಮಾಧಾನದಿಂದ ಮಾತಾಡ್ಬೋದು. ಅದು ಬಿಹೇವಿಯರಲ್ ಚೇಂಜಸ್ ಚೇಂಜಸ್ ಇರ್ತದೆ. ಅಂದರೆ ಒಬ್ಬರದ್ದು ಬಿಹೇವಿಯರ್ ಅವ್ರು ಹೇಗೆ ಸಂಸ್ಕಾರ ಬಂದಿರ್ತದೆ ಅದರ ಮೇಲೆ ಹೋಗಿರ್ತದೆ. ಆದರೆ ಯಾವಾಗ ಅದು ಸೊಸೈಟಿಗೆ ಪ್ರಾಬ್ಲಮ್ ಆಗುತ್ತೆ ಆವಾಗ ಅದನ್ನು ಬಿಹೇವಿಯರಲ್ ಡಿಸಾರ್ಡರ್ಸ್ ಅಂತ ಕನ್ಸಿಡರ್ ಮಾಡ್ತೇವೆ. ಇದು ಮಾನವನದ್ದು ಇಮೋಷನ್ಸ್ಗೆ ರಿಲೇಟೆಡ್ ಇರ್ತದೆ, ಅವನ ಭಾವನೆಗಳ ಪ್ರತೀಕ ಬಿಹೇವಿಯರ್ ಅನ್ನೋದು.
ಓಕೆ, ಅಂದ್ರೆ ಈಗ ಒಬ್ರು ಮಾ ಒಬ್ರಿಗೆ ಯಾವ ರೀತಿಯಾಗಿ ನಾವು ರಿಯಾಕ್ಟ್ ಮಾಡ್ತೇವೆ ಅನ್ನೋದನ್ನು ಬಿಹೇವಿಯರಲ್, ಅದನ್ನು ಅದು ಸರಿಯಾಗಿಲ್ಲ ಅಂತ ಅದ್ರ ಸಮಾಜಕ್ಕೆ ತೊಂದರೆ ಆಗ್ತಿದೆ ಅಂದಾಗ ಅದನ್ನ ಬಿಹೇವಿಯರಲ್ ಡಿಸಾರ್ಡರ್ ಅಂತ ಹೇಳ್ತೇವೆ,
ಅದು ವ್ಯಕ್ತಿಗೂ ಕೂಡ ಸಮಸ್ಯೆ ಆಗ್ತದೆ ಮತ್ತು ಪರಿಸರಕ್ಕೂ ಸಮಸ್ಯೆ ಆಗ್ತದೆ.
ಸಮಸ್ಯೆ ಆಗುವಂಥದ್ದು. ಈಗ ಇದಕ್ಕೆ ಆಯುರ್ವೇದದಲ್ಲಿರುವಂತಹ ಉಲ್ಲೇಖ ಯಾವುದು?
ಆಯುರ್ವೇದದಲ್ಲಿ ಮಾನಸ ರೋಗ ಅಂತ ಸಪ್ರೇಟ್ ಡಿಸ್ಕ್ರಿಪ್ಷನ್ ನೋಡುವಾಗ ಉನ್ಮಾದ ಅಂತ ಒಂದು ಕಾಯಿಲೆ ಹೇಳಿದ್ದಾರೆ. ಉನ್ಮಾದದಲ್ಲಿ ಬೇರೆ ಬೇರೆ ವಿಧದಲ್ಲಿ ವಿಭ್ರಮಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಒಂದು ಚಿಂತನೆಗೆ ಇರ್ಬೋದು, ಅಥವಾ ಜಜ್ಮೆಂಟ್ ರಿಲೇಟೆಡ್ ಇರ್ಬೋದು, ಅಥವಾ ಆ್ಯಕ್ಷನ್ಸ್ಗೆ, ಚೇಷ್ಟೆಗಳಿಗೆ ರಿಲೇಟೆಡ್ ಎಲ್ಲ ವಿಭ್ರಮ ಅಂತ ಅಷ್ಟ ವಿಭ್ರಮ, ಎಂಟು ಟೈಪ್ ಇದು ವಿಭ್ರಮ ಅಂತ ಹೇಳಿದ್ದಾರೆ, ಡಿರೇಂಜ್ಮೆಂಟ್ಸ್. ಅದರಲ್ಲಿ ಒಂದು ಆಚಾರ ವಿಭ್ರಮ ಅಂತ ಹೇಳಿದ್ದಾರೆ. ಆಚಾರ ವಿಭ್ರಮ ಹೇಳುವಾಗ ಶಾಸ್ತ್ರ ಶಿಕ್ಷಾಕೃತ ವ್ಯವಹಾರ, ಅಂದರೆ ವ್ಯವಹಾರ ಶಾಸ್ತ್ರದಲ್ಲಿ ಹೇಳಿದೆ ಶಿಕ್ಷಣದಿಂದ ಮನುಷ್ಯ ಮೈಗೂಡಿಸಿಕೊಳ್ಳುವಂಥದ್ದು ಅಂತ. ಈ ವ್ಯವಹಾರವನ್ನು ಯಾವಾಗ ಮನುಷ್ಯ ತಪ್ತಾನೆ ಆವಾಗ ಅದು ವಿಭ್ರಮ ಅಂತ ಕನ್ಸಿಡರ್ ಆಗ್ತದೆ. ಈಗ ನಾವು ಈ ಬಿಹೇವಿಯರನ್ನು ಕೂಡ ನಾವು ಆಚಾರ ವಿಭ್ರಮ ಅಂದರೆ ಶಾಸ್ತ್ರದಲ್ಲಿ ಹೇಳಿದೆ, ಶಿಕ್ಷಣದಲ್ಲಿ ನಿಮಗೆ ಈ ರೀತಿ ಹೇಳಿದ್ದಾರೆ, ಆದರೂ ಕೂಡ ಅದನ್ನು ಮೈಗೂಡಿಸಿಕೊಳ್ಳದೆ ನೀವೊಂದು ವಿಚಿತ್ರವಾಗಿ ಯಾರೋ ಆಡ್ತಾ ಇದ್ದಾರೆ ಅಂತ ಹೇಳುವಾಗ ಅದನ್ನು ಆಚಾರ ವಿಭ್ರಮ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ ದೇಶ ಕುಲಾನುಪಾತಿ, ಅಂದರೆ ಯಾವ ದೇಶದಲ್ಲಿರ್ತಾನೆ, ಯಾವ ಕುಲದಲ್ಲಿರ್ತಾನೆ, ಅಂದರೆ ಅವನದು ಸೊಸೈಟಿ ಅಂದರೆ ಸ್ಟೇಟ್ಸ್ ಯಾವುದು, ಕಂಟ್ರಿ ಯಾವುದು, ಅಥವಾ ಅವನದ್ದು ಕುಲ ಯಾವುದು, ಅವನದ್ದು ಸಾಮಾಜಿಕ ಹಿನ್ನೆಲೆ, ಅದರ ಮೇಲೆ ಕೂಡ ಅವನ ಬಿಹೇವಿಯರ್ ಡಿಸೈಡ್ ಆಗ್ತದೆ. ಉದಾಹರಣೆಗೆ ಹೇಳುದಿದ್ರೆ ಈಗ ನಾವು ಲಿವ್ ಇನ್ ರಿಲೇಷನ್ಶಿಪ್ ಅಂತ ತಗೊಳ್ಳುವ, ಅದು ಈಗ ಅಮೇರಿಕಾದಲ್ಲಿ ಹೋದರೆ ಕಾಮನ್, ಅದು ಅದು ಡಿರೇಂಜ್ಮೆಂಟೇ ಅಲ್ಲ, ಪ್ರಾಬ್ಲಮ್ ಅಲ್ಲ.
ಹೌದು,
ಬಟ್ ಇಂಡಿಯಾದಲ್ಲಿ ಈಗ ಕಾಮನ್ ಆಗ್ತಾ ಇದೆ, ಆದರೂ ಕೂಡ ಅದು ಒಂದು ತಪ್ಪು. ಅಂದರೆ ಈ ಮನುಷ್ಯ ಆಚಾರ ವಿಭ್ರಮಕ್ಕೆ ಒಳಗಾಗಿದ್ದಾನೆ ಅಂತ ನಮಗೆ ಅನಿಸ್ತದೆ, ಈ ಬಿಹೇವಿಯರ್ ಸರಿ ಇಲ್ಲ ಅಂತ. ಸೊ ಹಾಗೆ ನಾವು ಆಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ.
ಸೊಸೈಟಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಿಲ್ಲ.
ಅಂದರೆ ನಾವು ಇದು ಸರಿ ಇಲ್ಲ ಅಂತ ಹೇಳುವಾಗ ಅವನು ಎಲ್ಲಿಂದ ಬಂದಿದ್ದಾನೆ, ಈಗ ಅಮೆರಿಕದಿಂದ ಇಂಡಿಯಾಕ್ಕೆ ಬಂದ, ಅವನೇನೋ ವಿಚಿತ್ರ ಬಿಹೇವ್ ಮಾಡ್ತಾನೆ, ನಮಗೆ ಅದು ವಿಚಿತ್ರ ಕಾಣ್ಬೋದು, ಬಟ್ ಅವನಿಗೆ ನಮ್ಮದು ಬಿಹೇವಿಯರ್ ವಿಚಿತ್ರ ಕಾಣ್ಬೋದು. ಹಾಗಾಗಿ ನಾವು ಯಾರೋ ಒಬ್ಬರು ಈ ಬಿಹೇವಿಯರಿಂದ ವರ್ತನೆಯ ಸಂಬಂಧಿತ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ ಅನ್ನೋದಕ್ಕಿಂತ ಡಿಸೈಡ್ ಮಾಡುವ ಮೊದಲು ಅವನು ಎಲ್ಲಿಂದ ಬಂದ, ಅವನ ಹಿನ್ನೆಲೆ ಏನೋ ಅದು ತಿಳ್ಕೊಳ್ಳೋದು ಮುಖ್ಯ ಆಗ್ತದೆ.
ಇದಕ್ಕೆ ಈ ಸಮಸ್ಯೆಗೆ ಕಾರಣ ಯಾವುದು ಅಂತ?
ಈಗ ಕಾರಣ ಅಂದರೆ ನಾವು ಆಯುರ್ವೇದದಲ್ಲೇ ನಾವೀಗ ಅದರ ಬಗ್ಗೆ ಯೋಚನೆ ಮಾಡುತ್ತಿದ್ರೆ ಆಯುರ್ವೇದದಲ್ಲಿ ಸುಮಾರು ಕಾರಣ ಇದೆ. ಮೊದಲಿಗೆ ನಾವು ಗರ್ಭದಾನ, ಗರ್ಭ ಯಾವಾಗ ಉತ್ಪತ್ತಿ ಆಗ್ತದೆ ಆವಾಗ ಶಾಸ್ತ್ರ ಹೇಳ್ತದೆ ಪ್ರಕೃತಿ, ಮನುಷ್ಯನದ್ದು ಪ್ರಕೃತಿ, ಪರ್ಸನಾಲಿಟಿ ಟ್ರೈಟ್ ಅಂತ ಹೇಳ್ತಾರೆ. ಪರ್ಸನ್ ನಂದೊಂದು ಪರ್ಸನಾಲಿಟಿ, ಒಬ್ಬೊಬ್ಬರದ್ದು ಒಂದೊಂದು ಪರ್ಸನಾಲಿಟಿ ಇರ್ತದೆ. ಅದು ಆ ಗರ್ಭ ಉತ್ಪತ್ತಿ ಆಗುವ ಕಾಲಕ್ಕೆ ಶುರು ಆಗ್ತದೆ ಅಂತ, ನನ್ನ ಪ್ರಕೃತಿ ಆವಾಗಲೇ ಡಿಸೈಡ್ ಆಗಿರ್ತದೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಆ ನಂತರ ಈ ಗರ್ಭಿಣಿ ಇರುವಾಗ ಮದ್ಯಪಾನ ಮಾಡುವುದು ಅಥವಾ ಅಹಿತಕರ ಜೀವನ ಶೈಲಿ ಅಡಾಪ್ಟ್ ಮಾಡುವುದರಿಂದ ಕೂಡ ಈ ಥರ ಬಿಹೇ ಮಗುವಿನ ಮೇಲೆ ಇಫೆಕ್ಟ್ ಬರ್ತದೆ.
ಮಗುವಿನ ಮೇಲೆ ಎಫೆಕ್ಟ್.
ಅದೇ ಅಲ್ಲದೆ ಹುಟ್ಟಿದ ನಂತರ ಹುಟ್ಟಿದ ನಂತರ ಸಾಧಾರಣವಾಗಿ ಏನಾಗ್ತದೆ ಅಂತ ಹೇಳಿದರೆ ಮನಃಶಾಸ್ತ್ರದಲ್ಲಿ ಹೇಳ್ತಾರೆ ಟ್ರಾನ್ಸಾಕ್ಷನಲ್ ಅನಾಲಿಸಿಸ್. ಅಂದರೆ ಟ್ರಾನ್ಸಾಕ್ಷನ್ ಅಂದರೆ ಈಗ ನೀವು ನನ್ನ ಹತ್ರ ಮಾತಾಡ್ತಾ ಇದ್ದೀರಿ, ನಾನು ನಿಮಗೆ ಮಾತಾಡ್ತಾ ಇದ್ದೀನಿ, ಇದೊಂದು ಟ್ರಾನ್ಸಾಕ್ಷನ್. ನಾವೀಗ ಬ್ಯಾಂಕಿಗೆ ಹೋದರೆ ಒಂದು ಟ್ರಾನ್ಸಾಕ್ಷನ್, ಮನಿ ಟ್ರಾನ್ಸಾಕ್ಷನ್. ಈ ಸೈಕಾಲಜಿಯಲ್ಲಿ ಕೂಡ ಹಾಗೆ ಹೇಳ್ತಾರೆ, ನೀವು ನನಗೆ ಮಾತಾಡುವಾಗ ನಾನು ನೀವೊಂದು ಎಕ್ಸ್ಪೆಕ್ಟ್ ಮಾಡ್ತೀರಿ ಇವರು ಇದೇ ಥರ ಹೇಳಬೇಕು ಅಂತ, ಅದನ್ನು ನಾನು ಮಾಡುವಾಗ ಅದೊಂದು ಟ್ರಾನ್ಸಾಕ್ಷನ್. ಇಲ್ಲ ನೀವು ಮಾತಾಡ್ತಾ ಇದ್ದೀರಿ, ನಾನು ಮಾತಲ್ಲಿ ಹೇಳ್ತಾ ಇಲ್ಲ, ನನ್ನ ಬಾಡಿ ಗೆಸ್ಚರಲ್ಲಿ ಏನೋ ನಿಮ್ಗೆ ಪಾಸ್ ಮಾಡ್ತಾ ಇರಿ, ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಫೀಲ್ ಆಗ್ಬೋದು, ಅದು ಕೂಡ ಟ್ರಾನ್ಸಾಕ್ಷನ್ ಅನಾಲಿಸಿಸ್. ಅಂದರೆ ನಾನು ಯಾವ ಥರ ರಿಯಾಕ್ಟ್ ಮಾಡ್ತೇನೆ ಅದು ಡಿಪೆಂಡ್ ಆಗ್ತದೆ. ಅದಕ್ಕೆ ಸ್ಕ್ರಿಪ್ಟ್ ಅನಾಲಿಸಿಸ್ ಅಂತ ಹೇಳ್ತಾರೆ. ಸ್ಕ್ರಿಪ್ಟ್ ಅಂದರೆ ಒಂದು ಸೀರಿಯಲ್ ಇರ್ಬೋದು, ಅದಕ್ಕೆ ಸ್ಕ್ರಿಪ್ಟ್ ಇರ್ತದೆ, ಡ್ರಾಮಾಕ್ಕೆ ಒಂದು ಸ್ಕ್ರಿಪ್ಟ್, ಕತೆ. ನಮ್ಮ ಜೀವನಕ್ಕೂ ಕೂಡ ಒಂದು ಸ್ಕ್ರಿಪ್ಟ್ ಅಂತ ಇರ್ತದೆ. ಸ್ಕ್ರಿಪ್ಟ್ ಅಂದರೆ ನಾವು ಸಣ್ಣದಿರುವಾಗ ನಮ್ಮ ಪೇರೆಂಟ್ಸ್ ಇರ್ಬೋದು ಅಥವಾ ಸರೌಂಡಿಂಗ್ನವರು, ಅವರು ನಮಗೆ ಗೊತ್ತಿಲ್ಲದ ಹಾಗೆ ಅವರು ಬರೆಯುವುದಲ್ಲ, ನಾವು ಇಂಬೈಬ್ ಮಾಡ್ಕೊಳ್ಳೋದು, ನಾವು ಅಬ್ಸರ್ವ್ ಮಾಡೋದು. ಯಾರು ನಿಮಗೆ ನಮಗೆ ಕಲಿಸುವುದಿಲ್ಲ ನೀವು ಇದೇ ಥರ ಬಿಹೇವ್ ಮಾಡಬೇಕು ಇದು ಹೇಳ್ಬೋದು, ಆದರೆ ನಮಗೆ ನೈಂಟಿ ಪರ್ಸೆಂಟ್ ನಾವು ಅವರನ್ನು ನೋಡ್ತೇವೆ, ಅದನ್ನು ನೋಡಿ ನಾವು ಕಲಿತೇವೆ. ಈಗ ಉದಾಹರಣೆಗೆ ಹೇಳುದಿದ್ರೆ ಪೇರೆಂಟ್ಸ್ ಆಲ್ಕೋಹಾಲಿಕ್ ಅಂತ ಇಟ್ಕೊಳ್ಳುವ, ಅಮ್ಮ ಕುಡಿತಾರೆ, ಅಪ್ಪ ಕುಡಿತಾರೆ. ಈಗ ಸಣ್ಣದ್ರಲ್ಲಿ ಏನಿರ್ತದಪ್ಪ ನಮಗೆ ಪೇರೆಂಟ್ಸ್ ರೋಲ್ ಮಾಡೆಲ್, ನಾವು ಅವ್ರು ಏನು ಮಾಡ್ತಾರೆ ಅದು ಸರಿ. ನಮ್ಗೆ ಆಗ ಎಣಿಸ್ತದೆ ಕುಡಿಯೋದು ತಪ್ಪಲ್ಲ, ನಾವು ಸ್ವಲ್ಪ ಕುಡಿಯುವ ಅಂತ. ಈಗ ಅಪ್ಪ ಸಿಗರೇಟ್ ಸೇದ್ತಾನೆ, ಬೀಡಿ ಸೇದ್ತಾನೆ, ನಮಗೆ ಸಣ್ಣ ಮಗುವಿಗೆ ಕ್ಯೂರಿಯಾಸಿಟಿ ಹುಟ್ಕೊಳ್ತದೆ, ಅದು ಸೇದಿದ್ರೆ ಏನಾಗ್ಬೋದು, ಅಮ್ಮ ಅಪ್ಪ ಹೇಳ್ತಾನೆ ಇದು ಅಂಗಡಿಯಿಂದ ಹಿಡ್ಕೊಂಬ ಅಂತ, ಮಗು ಮೆಲ್ಲ ತೆಗೀತದೆ, ಸೇದ್ಲಿಕ್ಕೆ ಸ್ಟಾರ್ಟ್ ಮಾಡ್ತೆ. ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಈಗ ಯಾವುದೇ ವರ್ತನೆ ಸಂಬಂಧಿತ ಕಾಯಿಲೆ ಏನೇ ಸಮಸ್ಯೆ ಇದ್ರೂ ನಮ್ಮ ಸಣ್ಣ ಚೈಲ್ಡ್ಹುಡ್ ಹೇಗಿರ್ತದೆ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಹಾಗಾಗಿ ಸಣ್ಣದರಲ್ಲಿ ನಾವು ರೋಲ್ ಮಾಡೆಲ್ ಆಗಿರುವಾಗ ನಮ್ಮನ್ನು ಯಾರು ನೋಡ್ತಾರೆ ಅವ್ರು ನಮ್ಮಿಂದ ಕಲಿತಾರೆ. ಅದು ನಾವು ಪೇರೆಂಟ್ಸೇ ಆಗಿರ್ಬೇಕಂತಿಲ್ಲ, ರಿಲೇಟಿವ್ಸ್ ಇರ್ಬೋದು, ಹತ್ರದ ಮನೆಯವರು ಇರ್ಬೋದು.
ಪರಿಸರ.
ಪರಿಸರ ತುಂಬ ಇಫೆಕ್ಟ್ ಮಾಡ್ತದೆ ಈ ಬಿಹೇವಿಯರಲ್ ಡಿಸಾರ್ಡರ್ಸ್ಗೆ. ಈಗ ನಾವು ಹೇಳುದಿದ್ರೆ ಒಂದು ಮಗು ಕದೀತದೆ, ಕೆಲವೊಮ್ಮೆ ಏನಾಗ್ತದೆ ಅಂದರೆ ಕಂಪ್ಯಾರಿಸನ್ ಇರ್ತದೆ. ಆ ಆ ಮಗುಗೆ ಜಾಸ್ತಿ ಮಾರ್ಕ್ ಬಂತು, ಅದಕ್ಕೆ ಪೆನ್ನು ತೆಗೆದುಕೊಟ್ರು. ಈ ಮಗುಗೆ ಜಾಸ್ತಿ ಮಾರ್ಕ್ ಬಂತು, ಅದಕ್ಕೆ ಸೈಕಲ್ ತೆಗೆದುಕೊಟ್ರು.
ಹೌದು
ಇನ್ನೊಂದು ಮಗು ನೋಡ್ತದೆ, ನನಗೆ ನನ್ನ ಮನೆಯಲ್ಲಿ ಕಡಿಮೆ ಮಾರ್ಕ್ ಬಂತು, ಬೈದರು. ಈ ಮಗು ಹೋಗ್ತದೆ, ಆ ಪೆನ್ ಕದೀತದೆ, ಸೈಕಲನ್ನು ಹಾಳು ಮಾಡಿ ಹಾಕ್ತದೆ. ಅಂದರೆ ಇನ್ನೊಬ್ಬರ ವಸ್ತುಗಳನ್ನು ಹಾಳು ಮಾಡಿ ಹಾಕುದು, ಅಂಥದ್ದೆಲ್ಲ ಬಿಹೇವಿಯರ್ಗಳು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ಅದು ಬೆಳೀತಾ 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 ಹೋಗುವಾಗ ಬೇರೆ ಬೇರೆ ಮಾನಸಿಕ ಕಾಯಿಲೆಯಾಗಿ ಕೂಡ ಇದು ಬರ್ಬೋದು. ಈಗ ಉದಾಹರಣೆಗೆ ಕೊಲೆ ಮಾಡುವುದಿರ್ಬೋದು, ಅತ್ಯಾಚಾರ ಮಾಡುವುದಿರ್ಬೋದು. ಅಂದರೆ ನನ್ನ ಒಳಗಿನ ಫ್ರಸ್ಟ್ರೇಷನ್ ನನಗೆ ಗೊತ್ತಿರುವುದಿಲ್ಲ, ನಾನು ಈ ಥರ ಇರ್ತೇನೆ ಅಂತ ನನಗೆ ಗೊತ್ತಿರುವುದಿಲ್ಲ, ಅದು ಒಳಗಿಂದ ಉಂಟು, ನನಗೆ ಅದು ಅರ್ಥ ಕೂಡ ಆಗ್ತಾ ಇಲ್ಲ ನಾನು ಯಾಕೆ ಹೀಗೆ ಮಾಡ್ತಾ ಇದ್ದೆ.
ಹೌದು,
ಬಟ್ ಅದು ಹಾಂ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ.
ಅವರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗದಿರು.
ಭಾವನೆಗಳನ್ನು ಯಾವಾಗ ಕಂಟ್ರೋಲ್ ಮಾಡಲಿಕ್ಕೆ ಆಗದೆ ಅದಕ್ಕೊಂದು ಕರೆಕ್ಟ್ ಚಾನೆಲ್ ಸಿಗುವುದಿಲ್ಲ, ಆವಾಗ ಈ ಥರ ಎಲ್ಲ ಕಾಯಿಲೆಗಳು ಬಂದು ಬಿಡ್ತದೆ.
ಇದೆಲ್ಲವೂ ಕೂಡ ಈ ಒಂದು ಬಿಹೇವಿಯರಲ್ ಡಿಸಾರ್ಡರ್ಗೆ ಕಾರಣಗಳು ಅಂತ ಹೇಳ್ತೀವಿ.
ಎಲ್ಲ ಕೂಡ ಎಲ್ಲ ಕೂಡ ಅಂದರೆ ತಪ್ಪು ಮಗುವಿಂದ ಹಿಡಿದು ಬಾಲ್ಯದಲ್ಲಿ ಹೇಗೆ ನಮ್ಮ ಮೇಲೆ ಇಫೆಕ್ಟ್ ಇರ್ತದೆ, ಜೀವನ ಶೈಲಿ ಹೇಗಿರ್ತದೆ, ನಮ್ಮ ಪರಿಸರ ಹೇಗಿರ್ತದೆ, ನಾವು ಯಾವ ಪ್ಲೇಸಲ್ಲಿ ವರ್ಕ್ ಮಾಡ್ತೇವೆ, ಅಲ್ಲಿದ್ದು ಸ್ಟ್ರೆಸ್ ಹೇಗೆ, ನಮ್ಮದು ಟಾರ್ಗೆಟ್ ಏನು, ಅದೆಲ್ಲ ಬರುವಾಗ ಎಲ್ಲನೂ ಅಂದರೆ ಈಗ ನಾವು ಎಲ್ಲರೂ ಕೂಡ ಎಕ್ಸಿಸ್ಟೆನ್ಸ್ಗೋಸ್ಕರ ಬದುಕ್ತಾ ಇದ್ದೇವೆ.
ಹೊಟ್ಟೆಯಲ್ಲಿರುವ ಮಗು, ಸುತ್ತಲಿನ ಪರಿಸರ ಕೂಡ ಬದುಕ್ತಿರುವ
ಅಂದರೆ ನಮ್ಮದು ಸರ್ವೈವಲ್ ಎಲ್ಲಿ ಅಂದರೆ ನಾವು ಸ್ಟ್ರಾಂಗ್ ಇದ್ದರೆ ಮುಂದೆ ಹೋಗ್ತೇವೆ, ನಮ್ಮ ಅಸ್ತಿತ್ವವನ್ನು ನಾವು ತೋರಿಸ್ಬೇಕು, ನಾವೇನೋ ಮಾಡಬೇಕು.
ಅಸ್ತಿತ್ವ.
ಮಾಡಿಲ್ಲ ಅಂದರೆ ನಾವು ಬೇರೆಯವರಿಗೆ ಹಾರ್ಮ್ ಮಾಡುವ, ಈಗ ಬೇರೆಯವರ ವಸ್ತುಗಳನ್ನು ಹಾಳು ಮಾಡೋದು ಅಂಥದ್ದೆಲ್ಲ ಬಂದು ಬಿಡ್ತದೆ ಬಿಹೇವಿಯರಲ್ ಡಿಸಾರ್ಡರ್ಸಲ್ಲಿ.
ಓಕೆ ಮೇಡಮ್, ಈಗ ಅದೇ ರೀತಿ ಇದು ಯಾವ ರೀತಿಯ ಮನುಷ್ಯರಲ್ಲಿ ಅಥವಾ ಯಾವ ರೀತಿಯ ವ್ಯಕ್ತಿಗಳಲ್ಲಿ ಜಾಸ್ತಿಯಾಗಿ ಕಾಣಸಿಗುತ್ತೆ?
ಹ್ಞೂ ಈಗ ನಾವು ಈಗ ಇಷ್ಟೆಲ್ಲ ಕಾರಣ ಹೇಳುವಾಗ ಎಲ್ಲರದ್ದು ಕಾಂಟ್ರಿಬ್ಯೂಷನ್ ಇರ್ತದೆ.
ಹೌದು
ಅಂದರೆ ಒಂದು ಫ್ಯಾಮಿಲಿಯಲ್ಲಿ ಒಬ್ಬ ಮಾನಸಿಕವಾಗಿ ಅಸ್ವಸ್ಥ ಇದ್ದಾನೆ ಅಥವಾ ವರ್ತನೆಗೆ ಸಂಬಂಧಿತ ಕಾಯಿಲೆ ಇದಂತ ಹೇಳಿದರೆ ಅದು ಅವನದ್ದು ಮಾತ್ರ ತಪ್ಪಲ್ಲ, ಇಡೀ ಫ್ಯಾಮಿಲಿದು ತಪ್ಪು, ಇಡೀ ಸೊಸೈಟಿದು ತಪ್ಪು. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಗಂಡ ಹೆಂಡತಿ ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಅಮ್ಮನಿಗೆ ರೆಸ್ಪೆಕ್ಟ್ ಕೊಡೋದಿಲ್ಲ, ಆವಾಗ ಮಗ ಅದನ್ನು ನೋಡ್ತಾನೆ, ನೆಕ್ಸ್ಟ್ ಅವನಿಗೆ ಮದುವೆ ಆಗುತ್ತೆ, ಅವನು ಕೂಡ ಅದೇ ಬಿಹೇವ್ ಮಾಡ್ತಾನೆ. ಹಾಗಾಗಿ ಎಲ್ಲಿ ತಪ್ಪು ಅಂತ ಹೇಳಿದರೆ ಎಲ್ಲ ಕಡೆನೂ ತಪ್ಪು, ಅವನದೇ ತಪ್ಪು ಅಂತಲ್ಲ.
ಹೌದು
ಬೇರೆಯವರಿಗೆ ಗೌರವಿಸುವುದಿರ್ಬೋದು, ಅಥವಾ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಕೆಲವೊಂದು ಫ್ಯಾಮಿಲಿಯಲ್ಲಿ ತುಂಬ ನಿರ್ಲಿಪ್ತವಾಗಿ ಬೆಳೆಸಿರ್ತಾರೆ. ಅಂದರೆ ನೀನು ಆ ಥರ ಮಾಡಿಕೊಡುದು, ಈ ಥರ ಮಾಡಿಕೊಡೋದು, ಹಿರಿಯವರಿಗೆ ಗೌರವ ಕೊಡಬೇಕು, ಅದೇನಾಗುವಾಗ ಅವರ ಮೇಲೆ ದೌರ್ಜನ್ಯಗಳಾಗುವ ಚಾನ್ಸ್ ಕೂಡ ಜಾಸ್ತಿ ಇರ್ತದೆ. ಅದು ಕೂಡ ಒಂದು ನೆಗೆಟಿವ್ ಬಿಹೇವಿಯರ್ ಆಗುತ್ತೆ. ಇನ್ನೊಬ್ಬರು ಬಂದು ತುಂಬ ಹರ್ಟ್ ಮಾಡ್ತಾರೆ, ಇವರು ವೇಟ್ ಮಾಡುವ ವೇಟ್ ಮಾಡುವ ಅಪ್ಪ ಹೇಳಿದ್ದಾರೆ, ಹಿರಿಯವರಿಗೆ ಅಗೌರವ ತೋರಿಸಬಾರ್ದು, ತುಂಬ ಎಕ್ಸ್ಪ್ಲಾಯ್ಟ್ ಆಗುವ ಚಾನ್ಸ್ ಕೂಡ ಇರ್ತದೆ. ಹಾಗಾಗಿ ಯಾವಾಗ ಎಲ್ಲಿ ಲಿಮಿಟೇಷನ್ ಉಂಟಲ್ಲ ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ವ್ಯಕ್ತಿತ್ವ ಅನ್ನೋದು ಇದು ಎಲ್ಲರದ್ದು ಕಾಂಟ್ರಿಬ್ಯೂಷನ್.
ಹೌದು
ಹಾಗಾಗಿ ಎಲ್ಲ ಈ ಎಲ್ಲರೂ ಸಸೆಪ್ಟಿಬಲ್, ಆದರೆ ಒಳ್ಳೆಯ ಪರಿಸರ ಸಿಕ್ಕಾಗ ಮಾತ್ರ ಅವನು ಒಳ್ಳೆಯ ಬಿಹೇವಿಯರಿಂದ ಒಟ್ಟಾಗ್ತಾನೆ. ಈಗ ನಾವು ಆಯುರ್ವೇದದಲ್ಲಿ ಹೇಳುದಿದ್ರೆ ಮನಸ್ಸಿಗೆ ಸಂಬಂಧಿಸಿದ ಪ್ರಕೃತಿ ಅಂತ ಉಂಟು. ದೇಹ ಪ್ರಕೃತಿ ಮತ್ತು ಮನಸ್ಸಿದ್ದು ಪ್ರಕೃತಿ. ದೇಹ ಪ್ರಕೃತಿ ದೋಷಜ ಪ್ರಕೃತಿ ಅಂತ ಹೇಳ್ತೇವೆ. ಮನಸ್ಸಿದ್ದು ಪ್ರಕೃತಿಯಲ್ಲಿ ಮೂರು ಮೇನ್ ಕ್ಯಾಟಗರಿ ಹೇಳಿದ್ದಾರೆ. ಅದರಲ್ಲಿ ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ. ಸಾತ್ವಿಕ ಅಂದರೆ ಸತ್ವಪೂರ್ಣವಾಗಿರೋದು, ಅಂದರೆ ಐಡಿಯಲ್ ಅಂತ ಹೇಳ್ತೇವೆ. ಇನ್ನು ರಾಜಸಿಕ ಮತ್ತು ತಾಮಸಿಕ ಅಂತ ಉಂಟು. ರಾಜಸಿಕದಲ್ಲಿ ಅಂದರೆ ತುಂಬ ಸ್ವಲ್ಪ ಎಗ್ರೆಸಿವ್ ಇರ್ತಾರೆ. ಅದು ಎಲ್ಲ ಟ್ರೈಟ್ ಅಂತ ಎಕ್ಸ್ಪ್ಲೇನ್ ಮಾಡಿರೋದು. ಅಂದರೆ ಎಲ್ರಿಗೂ ಅವರದೇ ಆದ ಕ್ವಾಲಿಟೀಸ್ ಇದ್ದೆ, ಬಟ್ ಆ ಕ್ವಾಲಿಟಿ ಒಂದು ಲಿಮಿಟ್ ಕ್ರಾಸ್ ಆದ ನಂತರ, ಈಗ ನಾವು ಋಷಿಕಾಯ ಅಂತ ಹೇಳ್ತೇವೆ. ಋಷಿಕಾಯ ಅಂತ ಹೇಳುವಾಗ ದೇವರಿಗೆ ವರ್ಷಿಪ್ ಮಾಡುದು, ದೇವರನ್ನು ಪ್ರೇಯರ್ ಮಾಡುದು. ಆ ಮನುಷ್ಯ ಇಪ್ಪತ್ತ ನಾಲ್ಕು ಇಂಟು ಸೆವೆನ್ ವರ್ಷಿಪ್ ಮಾಡ್ತಾ ಇದ್ರೆ ಅದು ಡಿಸೀಸ್, ಅಂದರೆ ಅವನು ಮುಂದೆ ಬರೋದಿಲ್ಲ ಲೈಫಲ್ಲಿ, ಬೇರೆಯವರಿಗೂ problem. So personality trait cross ಆದ ನಂತರ ಉಂಟಾಗೋದು ಕಾಯ್ ಅತಿಯಾದ ಅತಿಯಾದ ನಂಬಿಕೆ, ರಿಚುವಲ್ಸ್ ಕೂಡ ಕೆಲವೊಮ್ಮೆ ಬಿಹೇವಿಯರಲ್ ಡಿಸಾರ್ಡರ್ ಆಗಿ ಬರ್ತದೆ.
ಅತಿಯಾದ ನಂಬಿಕೆ ಕೂಡ ತೊಂದರೆ.
ಈಗ ರಾಜಸ ಮತ್ತು ತಾಮಸ ಅವರು ಸಾಧಾರಣ ಅಧಮ ಪ್ರಕೃತಿ ಅಂತ ಹೇಳ್ತೇವೆ. ಅಂದರೆ ರಾಜಸ ಅಂದರೆ ತುಂಬ ಎಗ್ರೆಸಿವ್ ಆಗಿರುವವರು, ಸ್ವಲ್ಪ ತಾಮಸ ಅಂದರೆ ಇನ್ವಾಲ್ವ್ಮೆಂಟ್ ಕಡಿಮೆ ಇರುವವರು. ಅಂಥದ್ರಲ್ಲಿ ಸೈಕೋಸೆಕ್ಷುವಲ್ ಡಿಸಾರ್ಡರ್ಸ್, ಈ ರೇಪ್ ಅಂಥದ್ದೆಲ್ಲ ಆ ಕ್ಯಾಟಗರಿಗೆ ಬರುವಂಥದ್ದು ಬಿಹೇವಿಯರ್ಸ್ ಎಲ್ಲ ಅದರಲ್ಲಿ ಬರ್ತದೆ. ಹಾಗಾಗಿ ರಾಜಸ ಮತ್ತು ತಾಮಸ ಪ್ರಕೃತಿ, ಮಾನಸ ಪ್ರಕೃತಿಗೆ ಯಾರು ಸೇರಿರ್ತಾರೆ ಅವರಲ್ಲಿ ಇಂಥದ್ದು ಜಾಸ್ತಿ ಬರ್ತದೆ. ಅದು ಟ್ರಯಟಲ್ಲಿ ಬರುತ್ತೆ, ಬಟ್ ಅದಕ್ಕೆ ಪರಿಸರ ಪೂರಕವಾದ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿದರೆ ಮಾತ್ರ ಅದು ಹೊರಗೆ ಬರುತ್ತೆ.
ಓಕೆ ಮೇಡಮ್, ಈಗ ಈ ಕಾಯಿಲೆಯನ್ನು ತಡೆಗಟ್ಟಲಿಕ್ಕೆ ಸಾಧ್ಯನಾ? ಬಿಹೇವಿಯರಲ್ ಡಿಸಾರ್ಡರ್ ಅನ್ನು ಆಗದೇ ಇರೋ ರೀತಿ ತಡ್ಕ ತಡೆಗಟ್ಟಬಹುದಾ ಅಂತ
ಈಗ ಅಂದರೆ ನಾವು ಇಷ್ಟೆಲ್ಲ ಕಾರಣಗಳನ್ನು ತಿಳ್ಕೊಂಡ್ವಿ. ಮೊದಲಿರುವುದು ಯಾವುದೇ ಕಾಯಿಲೆಗೂ ಕಾರಣವನ್ನು ತೆಗೀರಿ ಅಂತ ಕಾರಣ ತಿಳ್ಕೊಳ್ಬೇಕು.
ತಿಳ್ಕೊಳ್ಬೇಕು. ಹಾ,
ಮತ್ತು ಆ ಮನುಷ್ಯನಿಗೆ ನಾನು ಆ ಥರ ಇದ್ದೇನಂತ ಅರಿವಾಗಬೇಕು. ಅಂದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಕೆಲವರಿಗೆ ಅವರು ತಪ್ಪು ಮಾಡ್ತಾ ಇರ್ತಾರೆ, ಬೇರೆಯವರಿಗೆ ನೋವು ಮಾಡ್ತಾ ಇರ್ತಾರೆ, ಎಲ್ಲ ಸರಿ, ಬಟ್ ಅವರಿಗೆ ಅರ್ಥ ಆಗಬೇಕಲ್ಲ. ಇನ್ನೊಬ್ಬರು ಹೋಗಿ ಹೇಳಿ ನೀನು ಈ ಥರ ಮಾಡ್ತಾ ಇದ್ದಿ ಸರಿಯಲ್ಲ ಅಂತ ಹೇಳಿ ಒಪ್ಕೊಳ್ಳೋದಿಲ್ಲ.
ಒಪ್ಕೊಳ್ಳೋದಿಲ್ಲ, ಅವರಿಗೆ ಅವ್ರು ಮಾಡಿದ್ದೇ ಸರಿಯಾಗಿದೆ.
ಅದು ಅರ್ಥ ಯಾವಾಗ ಆಗ್ತಾ ಹಾಂ ಸರಿ ಆಗ್ತದೆ. ಅವರನ್ನು ಅರ್ಥ ಮಾಡಿಸುವುದು ಕೂಡ ಕಷ್ಟ. ಈ ಪರ್ಸನಾಲಿಟಿ ಡಿಸಾರ್ಡರ್ಸ್ ಇರ್ಬೋದು, ಆ್ಯಂಟಿ ಸೋಷಿಯಲ್ ಪರ್ಸನಾಲಿಟಿ ಡಿಸಾರ್ಡರ್ ಅಥವಾ ಬಾರ್ಡರ್ ಲೈನ್ ಪರ್ಸನಾಲಿಟಿ ಡಿಸಾರ್ಡರ್ ಅಂತ ಸುಮಾರು ಕ್ಯಾಟಗರಿ ಇದೆ ಮಾಡರ್ನ್ ಸೈಕೆಟ್ರಿಯಲ್ಲಿ. ಅಲ್ಲಿ ಕೂಡ ಅವರು ಪರ್ಸನಾಲಿಟಿ ಡಿಸಾರ್ಡರಲ್ಲಿ ಏನಾಗ್ತದೆ ಅಂದರೆ ನಾನು ಸರಿ, ಬೇರೆಯವರೆಲ್ಲ ರಾಂಗ್, ಹಾಗಾಗಿ ನೀನು ತಪ್ಪು ಅಂತ ಹೇಳಿದರೂ ಅವರು ಒಪ್ಕೊಳ್ಳೋದಿಲ್ಲ. ಸೊ ಅಂಥದ್ದು ಅವರನ್ನು ರೀಫ್ರೇಮ್ ಮಾಡೋದು ಅಂಥದ್ದೆಲ್ಲ ತುಂಬ ಮೇನ್ ಆಗ್ತದೆ. ಅಂದರೆ ಅವರನ್ನು ಅರ್ಥ ಮಾಡಿಸ್ಕೊಳ್ಳೋದು, ನೀವು ಈ ಥರ ಮಾಡ್ತಾ ಇದ್ದೀರಿ, ಇದರಿಂದ ನಿಮಗೂ ಪ್ರಾಬ್ಲಮ್ ಆಗ್ತಾ ಉಂಟು, ಸೊಸೈಟಿಗೂ ಪ್ರಾಬ್ಲಮ್ ಆಗ್ತಾ ಉಂಟು ಅಂತ ಅರ್ಥ ಮಾಡಿಸ್ಕೊಳ್ಳುವಲ್ಲಿ ಫ್ಯಾಮಿಲಿದ್ದು ರೋಲ್ ತುಂಬ ಇರ್ತದೆ. ಅಂದರೆ ಹೊರಗಿನವರು ಈಗ ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ ಒ ಪಿ ಡಿಗೆ ಕರ್ಕೊಂಡು ಬರ್ತಾರೆ, ಫೋರ್ಸಿಬ್ಲಿ ಕರ್ಕೊಂಡು ಬರ್ತಾರೆ, ನೋಡಿ ಮಗು ಹೀಗೆ ಮಾಡ್ತಾ ಉಂಟು. ಮಕ್ಕಳಿಗೆ ಒಂದು ರೀತಿ ಬೇರೆ, ಗಂಡಸರಿಗೆ ಹೆಂಗಸರಿಗೆ ಒಂದು ರೀತಿ ಬೇರೆ. ಅಂದರೆ ಅವರಿಗೆ ನೀನು ಈ ಥರ ಮಾಡ್ತಾ ಇದ್ದಿ, ಅವ್ರು ಕ ಫೋರ್ಸಿಬ್ಲಿ ಕರ್ಕೊಂಡು ಬರುವಾಗ ಅವ್ರು ಆಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಅವ್ರು ಬೇಕಂತ ನನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ನಾನು ಸರಿ ಇದ್ದೇನೆ, ಅವರೇ ಸರಿ ಇಲ್ಲ ಅಂತ ಅಂತಾರೆ. ಸೊ ಅದನ್ನು ಅರ್ಥ ಮಾಡಿಸ್ಕೊಳ್ಳೋದು ಒಂದು ದೊಡ್ಡ ಟಾಸ್ಕ್.
ಅದು ಯಾವಾಗ ಆಗ್ತದೆ ಅಂದರೆ ಅವರ ಬಿಹೇವಿಯರ್ ಅವರಿಗೆ ಪ್ರಾಬ್ಲಮ್ ಮಾಡುವಾಗ ಅವರು ಎಚ್ಚೆತ್ಕೊಳ್ತಾರೆ, ಬೇರೆಯವ್ರಿಗೆ ಪ್ರಾಬ್ಲಮ್ ಆಗುವಾಗ ಆರಾಮದಲ್ಲಿ ಇರ್ತಾರೆ. ಈಗ ಒಬ್ಬರಿಗೆ ಆ್ಯಂಟಿ ಸೋಷಿಯಲ್ ಬಿಹೇವಿಯರ್ ಉಂಟು ಅಂತ ಇಟ್ಕೊಳ್ಳುವ, ಅಥವಾ ಇನ್ನು ಬೇರೆ ಟೈಪ್ ಇದ್ದು ಅಬ್ಸೆಸಿವ್ ಕಂಪಲ್ಸಿವ್ ಅಂದರೆ ರಿಪೀಟೆಡ್ ಆಗಿ ಏನೋ ಒಂದು ಮಾಡೋದು, ಎಲ್ಲನೂ ಸಿಸ್ಟಮ್ಯಾಟಿಕ್ ಆಗಿರಬೇಕು. ಅವರೊಂದು ಆಫೀಸಿಗೆ ಹೋಗ್ತಾರೆ, ಆಫೀಸಿಗೆ ಹೋದಾಗ ಎಲ್ಲರೂ ಅವರನ್ನು ಅವಾಯ್ಡ್ ಮಾಡ್ತಾರೆ, ಯಾಕಂದರೆ ನಮ್ಮದೇ ಸುಮಾರಿದೆ, ಇನ್ನು ಇವರದ್ದು ಪರ್ಫೆಕ್ಷನಿಸಮ್ ನೋಡ್ಕೊಂಡು ನಾವೇನು ಮಾಡಬೇಕು.
ಹೌದು
ಆವಾಗ ಸ್ವಲ್ಪ ಸಮಯ ಆದ ತನಕ ಇವರು ಯಾಕೆ ನನ್ನ ಹೀಗೆ ಅವಾಯ್ಡ್ ಮಾಡ್ತಾ ಇದ್ದಾರೆ, ನನ್ನಿಂದ ಏನಾದರೂ ಪ್ರಾಬ್ಲಮ್ ಆಗ್ತಾ ಉಂಟು ಇವರಿಗೆ, ಆ ಭಾವನೆ ಬಂದಾಗ ಅವರು ಎಚ್ಚೆತ್ಕೊಳ್ತಾರೆ. ಬಿಟ್ಟರೆ ಬೇರೆಯವರೇ ಸಫರ್ ಆಗೋದು ಅವರಿಂದ, ಅವರಿಗೆ ಅರ್ಥನೇ ಆಗೋದಿಲ್ಲ, ಅದು ಇರ್ತದೆ.
ಹೌದು. ಅದೇ ರೀತಿ ಈಗ ಇಂಥ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಆಯುರ್ವೇದದಲ್ಲಿ ಏನಾದರೂ ಉಲ್ಲೇಖ ಇದೆಯಾ?
ಆಯುರ್ವೇದದಲ್ಲಿ ಪರಿಹಾರವನ್ನು ವಿವರಿಸಿದ್ದಾರೆ. ಮೊದಲಿಗೆ ಇದು ಒಂದು ಮಾನಸ ವ್ಯಾಧಿ, ಮಾನಸ ರೋಗ. ಹಾಗಾಗಿ ಅವರು ಮೊದಲು ಹೇಳುವಾಗ ಇಷ್ಟಸ್ಯ ಅಲಾಭಾತ್ ಲಾಭಾತ್ ಅನಿಷ್ಟಸ್ಯ ಅಂತ ಹೇಳಿದ್ದಾರೆ. ಇಷ್ಟಸ್ಯ ಅಲಾಭಾತ್, ನಾವೇನೋ ಒಂದು ಇಷ್ಟಪಟ್ಟು ಅದು ನಮಗೆ ಸಿಗಲಿಲ್ಲ, ನಾವು ಇಷ್ಟಪಡಲಿಲ್ಲ ಅದು ನಮಗೆ ಸಿಕ್ತು, ನಾವು ಸಫರ್ ಆಗ್ತಾ ಇದ್ದೇವೆ. ಆ ಥರ ಇರುವಾಗ ಬಿಹೇವಿಯರ್ ಚೇಂಜ್ ಆಗುತ್ತೆ. ಇನ್ನೊಂದು ಅಂದರೆ ಇಷ್ಟಸ್ಯ ಲಾಭಾತ್ ಅಂತ ಹೇಳ್ತಾರೆ. ನನಗೇನೋ ನಾನು ಇಷ್ಟಪಟ್ಟೆ ಅದು ನನಗೆ ಸಿಕ್ಕಿತ್ತು, ಒಂದು ಇಷ್ಟಪಟ್ಟೆ ಸಿಕ್ಕಿತ್ತು, ಇನ್ನೊಂದು ಆಸೆ ಆಗುತ್ತೆ, ಗ್ರೀಡ್ ಜಾಸ್ತಿ ಆಗುತ್ತೆ. ಈಗ ಕರೆಂಟ್ ಸಿಚುಯೇಷನಲ್ಲಿ ಏನಿದೆ ಅಂದರೆ ಪೇರೆಂಟ್ಸಿಗೆ ಅವರು ಸಣ್ಣದಿರುವಾಗ ಅವರಿಗೇನು ಸಿಗಲಿಲ್ಲ. ಈಗ ಏನಂದರೆ ನನ್ನ ಮಗುವಿಗೆ ಅದೇನು ಬಯಸ್ತದೆ ಅದೆಲ್ಲ ಸಿಗಬೇಕು, ನನಗೆ ಏನು ಆಗಲಿಲ್ಲ ಅದೆಲ್ಲ ನನ್ನ ಮಗುವಿಗೆ ಆಗಬೇಕು. ಹಾಗೆ ಮಗು ಡಿಮಾಂಡ್ ಇರ್ತದೆ, ಇವತ್ತೊಂದು ಮೊಬೈಲ್ ಇರ್ತದೆ, ನಾಳೆ ಸೈಕಲ್ ಇರ್ತದೆ, ನಾಳ್ದು ಕಾರ್ ಇರ್ತದೆ, ಹಾಗೆ ಡಿಮಾಂಡ್ಸ್ ಡೆವಲಪ್ ಆಗ್ತಾ ಹೋಗ್ತದೆ. ಮಗುವಿಗೆ ಏನು ಬೇಕು ಅದು ಸಿಗ್ತಾ ಹೋಗ್ತದೆ. ಒಂದು ಪಾಯಿಂಟಲ್ಲಿ ಲೈಫಲ್ಲಿ ಅವರು ಎಡಲ್ಟ್ ಆಗ್ತಾರೆ, ಆವಾಗ ಅವರ ಸಮಸ್ಯೆಯನ್ನು ಅವರೇ ಎದುರಿಸಬೇಕಾಗ್ತದೆ. ಆಗ ಒಂದು ದಿನ ಅವರಿಗೆ ಅದಕ್ಕೆ ಸೊಲ್ಯೂಷನ್ ಸಿಗುವುದಿಲ್ಲ. ಈಗ ಒಂದು ಇಟ್ಕೊಳ್ಳುವ, ಅವರು ಇಷ್ಟಪಟ್ಟರು ಸಿಕ್ಕಿತು, ಯಾರೋ ಅವರು ಒಬ್ಬರನ್ನು ಇಷ್ಟಪಟ್ಟರು, ಒಂದು ಹುಡುಗಿಯನ್ನು ಇಷ್ಟಪಟ್ಟರು, ಒಂದು ಹುಡುಗನನ್ನು ಇಷ್ಟಪಟ್ಟರು, ಹುಡುಗಿ ಡಿನೈ ಮಾಡಿತು, ಹುಡುಗ ಡಿನೈ ಮಾಡಿತು, ಅವರಿಗೆ ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾನು ಇಷ್ಟರವರೆಗೆ ಏನು ಬಯಸಿದ ಅದು ನನಗೆ ಸಿಕ್ಕಿದೆ, ಇವತ್ತು ನನಗೆ ಸಿಕ್ಕಿಲ್ಲ, ನನಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂದರೆ ನನಗೆ ಏನು ಬೇಕು ಅದು ಬೇಕು. ಅಂದರೆ ಯಾವಾಗ ಪೆಟ್ಟು ತಿಂದಿರ್ತಾನೆ ಅವನದ್ದು ವರ್ತನೆ ಸಾಧಾರಣ ಸರಿ ಇರ್ತದೆ ಸಣ್ಣದ್ರಲ್ಲಿ ಪೆಟ್ಟು. ಈಗ ಯಾವುದೇ ಪೆಟ್ಟು ತಿಂದಿಲ್ಲ, ಅವನು ಆರಾಮದಲ್ಲಿ ಇರೋ ಇದ್ದಾನೆ ಅಂತ ಹೇಳುವಾಗ ನೆಕ್ಸ್ಟ್ ಆ ಹುಡುಗಿ ಇಲ್ಲ ನೀನು ನನಗೆ ಇಷ್ಟ ಇಲ್ಲ ಅಂತಾಳೆ, ಇಲ್ಲ ಒಂದು ಹತ್ತು ದಿನ ಅವಳ ಜೊತೆ ಅವನ ಜೊತೆ ಇರ್ತಾನೆ, ಇನ್ನು ನಿನ್ನ ಸರಿ ಇಲ್ಲ, ನಿನ್ನ ಹತ್ರ ಹಣ ಇಲ್ಲ, ನಿಂದು ಬುದ್ಧಿ ಸರಿ ಇಲ್ಲ ಅಂತ ಬಿಟ್ಟು ಹೋಗಿ, ಇದಾಗ ಆಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇವನು ಆ್ಯಸಿಡ್ ತಗೊಂಡೋಗಿ ಎರಚ್ತಾನೆ ಅಥವಾ
ಅಂದ್ರೆ ಪರಿಸ್ಥಿತಿನ ಎದುರಿಸ್ಲಿಕ್ಕೆ ಆಗಲ್ಲ,
ಪದಿಸ್ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ರೆಡಿ ಇರುವುದಿಲ್ಲ. ಅಂದರೆ ಫೇಲ್ಯೂರನ್ನು ಅವ್ರು ಆಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಈಗ ನನ್ನ ಇವತ್ತು ಫೇಲ್ಯೂರ್ ಆಯಿತು ಅಂತ ಹೇಳುವಾಗ ನಾಳೆ ನನಗೆ ಇನ್ನೊಂದು ಹೊಸ ಹೊತ್ತು ಉಂಟು, ನಾನು ಸಾಧಿಸ್ತೇನೆ, ಅದನ್ನು ಬಿಡುವ, ಇದು ನಂದಲ್ಲ, ಆ ಥರ ಅವ್ರ ಬಿಹೇವಿಯರ್ ಬರುವುದೇ ಇಲ್ಲ. ಹಾಗಾಗಿ ನಾವು ಸಣ್ಣದ್ರಿಂದ ಹೇಗಿರ್ತೇವೆ ಅದೇ ಮೇನ್ ಡೆವಲಪ್ ಆಗುತ್ತೆ. ಸೊ ಹಾಗಾಗಿ ಆಯುರ್ವೇದದಲ್ಲಿ ಅದನ್ನು ಕೂಡ ಹೇಳಿದ್ದಾರೆ, ಅಂದರೆ ಫೇಲ್ಯೂರ್ಸ್ ಅನ್ನು ಫೇಸ್ ಮಾಡಿದವನು ಸ್ಟ್ರಾಂಗ್ ಇರ್ತಾನೆ ಅಂತ, ಸ್ಟ್ರಾಂಗ್ ಇರ್ತಾನೆ.
ಸ್ಟ್ರಾಂಗ್ ಇರ್ತಾನೆ.
ಅದು ಸತ್ಯ ಮಾತು. ಯಾವಾಗ ಫೇಲ್ಯೂರ್ಸನ್ನೇ ನೋಡಿರುವುದಿಲ್ಲ ಅವರು ಯಾವುದಾದ್ರೂ ಒಂದು ಪಾಯಿಂಟಿಗೆ ಸಣ್ಣ ಇನ್ಸಿಡೆಂಟಿಗೆ ಕೊಲ್ಯಾಪ್ಸ್ ಆಗ್ತಾರೆ, ಸುಸೈಡ್ ಮಾಡ್ಕೊಳ್ಳೋದು ಅಂಥದ್ದೆಲ್ಲ ಬರ್ತದೆ. ಈಗ ಈ ಆಯುರ್ವೇದ ವಿಧಾನದಲ್ಲಿ ಕೆಲವು ವಿಧವಾದ ಚಿಕಿತ್ಸೆಯನ್ನು ಹೇಳಿದ್ದಾರೆ. ನಾವೀಗ ಮೇಯ್ನಾಗಿ ಆಯುರ್ವೇದ ಶಾಸ್ತ್ರವನ್ನೇ ಹೇಳುವಾಗೆ ದೈವ ವ್ಯಪಾಶ್ರಯ ಅಂತ ಹೇಳ್ತಾರೆ, ಯುಕ್ತಿ ವ್ಯಪಾಶ್ರಯ ಅಂತ ಹೇಳ್ತಾರೆ, ಸತ್ವವಜ. ಈ ಮೂರು ಪ್ಯಾರಾಮೀಟರ್ಸಿಂದ, ಈ ಮೂರು ಮೊಡಾಲಿಟಿಯಿಂದ ನಾವು ಈ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಆಗುತ್ತೆ ನಮಗೆ.
ಅಂದ್ರೆ ಈಗ ದೈವ ವ್ಯಪಾಶ್ರಯ ಅಂತ ನೀವು ಹೇಳಿದ್ ಚಿಕಿತ್ಸೆ ಅಂತ ಹೇಳಿದ್ರೆ ಅಂದ್ರೆ ಏನು ಅದು?
ದೈವ ವ್ಯಪಾಶ್ರಯ ಅಂದರೆ ನಾವು ದೈವ ದೈವ ಅಂದರೆ ಸ್ಪಿರಿಚುವಾಲಿಟಿ, ಆಧ್ಯಾತ್ಮಿಕತೆ, ಅದನ್ನು ಯೂಸ್ ಮಾಡಿಕೊಂಡು ಚಿಕಿತ್ಸೆಯನ್ನು ನೀಡುವುದು. ಅಂದರೆ ಮೊದಲಿಗೆ ಅದನ್ನು ಹೇಳಿದ್ದಾರೆ, ಯಾಕಂದರೆ ಅದು ಇಮಿಡಿಯೇಟ್ ರಿಸಲ್ಟ್ ಕೊಡ್ತದಂತ. ಅಂದರೆ ಸ್ಪಿರಿಚುವಾಲಿಟಿ ಅನ್ನೋದು ನಾವು ನಂಬಿದ ಹಾಗೆ ಅದಕ್ಕೆ ಇಫೆಕ್ಟ್ ಇರ್ತದೆ. ಈಗ ಮಂತ್ರವನ್ನು ಉಚ್ಚರಿಸುವುದಿರ್ಬೋದು, ಅಥವಾ ಕೆಲವರಿಗೆ ಟೈ ಮಾಡುವಂಥದ್ದು ಇರ್ತದೆ ದಾರಗಳನ್ನು, ಅದು ನಂಬಿಕೆ.
ದಾರ,
ಅಂದರೆ ಇದು ನನ್ನನ್ನು ಕಾಯ್ತಾ ಉಂಟು ಅಂತ. ಕೆಲವೊಮ್ಮೆ ಏನಾಗ್ತಂತೆ, ಕಷ್ಟ ಕಾಲ ಬರ್ತದೆ, ನಿನಗೆ ಒಂದು ಎದುರಿಸುವ ಧೈರ್ಯ ಬರ್ತದೆ, ಯಾರೋ ಒಬ್ಬರು ನನಗಿದ್ದಾರೆ. ಈಗ ನೀವು ಹೇಳ್ತಾ ಇದ್ದೆ ನೀನು ಹೋಗಪ್ಪ ಈಜು ಅಂತ ಅಂತೀಯ, ದೊಡ್ಡ ಸರೋವರ, ಬಟ್ ನೀವೊಂದು ಹೇಳ್ತೀರ ನಿಮಗೆ ಪ್ರಾಬ್ಲಮ್ ಆದರೆ ನಾನೊಂದು ವ್ಯವಸ್ಥೆ ಮಾಡ್ತೇನೆ, ಅಲ್ಲಿ ಶಿಪ್ ಉಂಟು ಅಂತ ಹೇಳ್ತೀರ. ಆವಾಗ ಆ ಮನುಷ್ಯ ಹಾರ್ತಾನೆ, ಅವನು ಈಜುತ್ತಾನ ಇಲ್ವಾ ಗೊತ್ತಿಲ್ಲ, ನಂಬಿಕೆ ಉಂಟು, ಬಟ್ ಅವನಲ್ಲಿ ಆ ಮೋಟಿವೇಶನ್ ಬರ್ತದೆ, ಅವನು ಅವನ ಕಾರ್ಯವನ್ನು ಸಹಾಯ ಮಾಡಲಿಕ್ಕಿದ್ದಾನೆ.
ನಂಬಿಕೆ, ನನ್ ಸಹಾಯ ಮಾಡ್ಲಿಕ್ಕಿದ್ದಾರೆ ಅನ್ನುವ
ಸೊ ಹಾಗಿರುವಾಗ ನನಗೆ ಇವತ್ತು ದಿನ ಸರಿ ಇಲ್ಲ, ಓಕೆ, ಇದು ಏನೋ ನನಗೆ ಲೆಸನ್ ಕೊಡ್ತಾ ಉಂಟು, ನಾನು ಇದನ್ನು ತಗೊಂಡು ಮುಂದೆ ಹೋಗ್ತೇನೆ, ಸಾಧಿಸ್ತೇನೆ ಅಂತ ಇರ್ತದೆ. ಅದರಲ್ಲಿ ಸುಮಾರು ಹೇಳಿದ್ದಾರೆ, ಪ್ರಾಯಶ್ಚಿತ್ತ ಅಂತಲೂ ಹೇಳಿದ್ದಾರೆ. ಪ್ರಾಯಶ್ಚಿತ್ತ ಅಂದರೆ ನಾನೇನೋ ತಪ್ಪು ಮಾಡಿದ್ದೇನೆ, ತಪ್ಪು ಮಾಡಿದ ಕೂಡಲೇ ತಪ್ಪು ಮಾಡಿದ್ದನ್ನು ಒಪ್ಕೊಳ್ಳೋದು ಒಂದು ದೊಡ್ಡ ಗುಣ. ಅದು ತಪ್ಪು ಮಾಡಿದ ಕೂಡಲೇ ನಾನು ಅದಕ್ಕೆ ಪರಿಹಾರ ಹುಡುಕ್ಬೇಕನ್ನುವಾಗ ನಾನು ಯಾರ ಹತ್ರದ್ದು ಹೇಳಬೇಕು, ನಾನು ಈ ಥರ ತಪ್ಪು ಮಾಡಿದ್ದೇನೆ ಅಂತ. ತಪ್ಪು ಮಾಡಿ ಇದು ತಪ್ಪಾಯಿತು, ಅದನ್ನು ಸರಿಪಡಿಸ್ಕೊಳ್ಬೇಕು, ಆ ಮನಸ್ಥಿತಿ ಬರಬೇಕು. ಅಂದರೆ ನಮ್ಮ ಪಾಪವನ್ನು ಆಯುರ್ವೇದದಲ್ಲಿ ಹೇಳ್ತಾ ಪರಿಮಾರ್ಜನೆ ಕ್ರಿಯೆ, ನಾವು ಬಟ್ಟೆಯನ್ನು ತೊಳಿತೇವೆ, ಹಾಗೆ ನಮ್ಮ ಮನಸ್ಸನ್ನು ನಾವು ತೊಳೆಯುವುದು ಪ್ರಾಯಶ್ಚಿತ್ತ ಅಂತ, ಅದನ್ನು ಹೇಳ್ಕೊಂಡು ಅಥವಾ ಅದಕ್ಕೆ ಪರಿಹಾರ ಮಾಡಿಕೊಂಡು. ಇನ್ನು ಉಪವಾಸ ಕೂಡ ಅಂತಲೂ ಹೇಳಿದ್ದಾರೆ. ಉಪವಾಸ ಕೂಡ ಮನಸ್ಸನ್ನು, ಇದು ಎಲ್ಲ ಹೇಗೆ ವರ್ಕ್ ಆಗ್ತದೆ ಅಂದರೆ ಮನಸ್ಸಿನ ಮೇಲೆ ಒಂದು ಕಂಟ್ರೋಲ್ ಬರ್ತದೆ ಅಂತ. ಹಾಗೆ ಒಂದು ದೈವ ಅಂದರೆ ದೇವರು, ಅದೊಂದು ಅದೃಷ್ಟ, ಕಾಣಲಿಕ್ಕೆ ಸಿಗುವುದಿಲ್ಲ, ಅದು ನಿಮಗೆ ಸಹಾಯ ಮಾಡ್ತಾ ಉಂಟು ಹೇಳುವಾಗ ಈ ಮನಸ್ಸಿಗೆ ಸ್ವಲ್ಪ ಧೈರ್ಯ ಬರ್ತದೆ. ಮನಸ್ಸಿಗೆ ಧೈರ್ಯ ಬಂದ ಕೂಡಲೇ ನಮ್ಮದು ನೆಗೆಟಿವ್ ಬಿಹೇವಿಯರ್ ಚೇಂಜ್ ಆಗ್ತಾ ಹೋಗ್ತದೆ. ಈಗ ಇನ್ನೊಬ್ಬ ನಮಗೆ ಬೈದರೂ ಕೂಡ ನಮ್ಮ ಒಳಗೆ ಸ್ಟ್ರಾಂಗ್ ಇದ್ದರೆ, ಶೇ ಅವನದೇನೋ ಫ್ರಸ್ಟ್ರೇಷನ್ ಇರಬೇಕು, ಮನೇಲಿ ಏನೋ ಮಾಡ್ಕೊಂಡು ಬಂದ ಅದಕ್ಕೆ ನನಗೆ ಬೈದ, ಹಾಗಾಗಿ ಇರಲಿ ಬಿಡಿ ನಾಳೆ ನೋಡುವ, ನಾಳೆ ಆ ಥರ ಬರ್ತದೆ. ಇಲ್ಲಾಂದರೆ ನಾವೇ ಒಳಗಿಂದ ಫ್ರಸ್ಟ್ರೇಟ್ ಇರ್ತೀವಿ, ಇನ್ನೊಬ್ಬ ಬಂದು ಎಂತ ಏನು ನಿಂದೇನು ಜೋರು ಅಂತ ಹೇಳುವಾಗ ನಾವು ವಾಪಸ್ ಅವನಿಗೆ ಬೈತೇವೆ, ಬೈದು ಬಿಡ್ತೇವೆ. ಅಂದರೆ ಅವನದ್ದು ಫ್ರಸ್ಟ್ರೇಷನ್ ಅವನು ತೆಗಿತಾ ಇದ್ದಾನೆ, ನಮ್ಮ ಫ್ರಸ್ಟ್ರೇಷನ್ ನಾವು ತೆಗಿತೇವೆ.
ನಾವು ತೆಗೆ.
ಅಲ್ಲಿ ಇಂಟರ್ ರಿಲೇಷನ್ಶಿಪ್ ಕೂಡ ಹಾಳಾಗಿ ಬಿಡ್ತದೆ. ಈಗ ಕೆಲಸ ಮಾಡುವಲ್ಲಿ ಕೂಡ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಹೋಗ್ತದೆ. ಇನ್ನೊಬ್ರು ಯಾರೋ ಜೋರಲ್ಲಿ ಮಾತಾಡಿದ್ರು, ಮತ್ತೊಬ್ಬರು ಹಾಂ ಇರಲಿ ಬಿಡಿ ನಾಳೆ ನೋಡುವ ಹೇಳುವಾಗ ಅಲ್ಲಿ ಒಂದು ಅಟ್ಮಾಸ್ಫಿಯರೇ ಬೇರೆ ರೀತಿಯಲ್ಲಿ ಇರ್ತದೆ. ದೈವೋಪಾಸ ಅನ್ನೋದು ಒಂದು ಸಪೋರ್ಟ್ ಕೊಡ್ತದೆ, ಮನಸ್ಸಿಗೆ ಶಕ್ತಿ ಕೊಡ್ತದೆ ಅಂತ. ಅದು ಮೇನ್ ಕ್ಯಾಟಗರಿ ಚಿಕಿತ್ಸೆಯಲ್ಲಿ.
ಓಕೆ, ಈಗ ಯುಕ್ತಿ ವ್ಯಪಾಶ್ರಯ ಅಂತ ಹೇಳಿದ್ರಲ್ಲ ಅದು
ಯುಕ್ ಹ್ಮ್ ಯುಕ್ತಿ ವ್ಯಪಾಶ್ರಯ ಅಂದರೆ ಯುಕ್ತಿಯನ್ನು ಯುಕ್ತಿಯ ಸಹಾಯದಿಂದ. ಈಗ ವೈದ್ಯರಿದ್ದಾರೆ, ಒಬ್ಬರು ಪೇಷಂಟ್ ಬರ್ತಾರೆ. ಈಗ ನಾವು ಆಯುರ್ವೇದದಲ್ಲಿ ಸಾಧಾರಣ ಏನು ಹೇಳ್ತೇವೆ ಅಂದರೆ ಒಂದು ಹತ್ತು ಜನಕ್ಕೆ ಸೇಮ್ ಟ್ರೀಟ್ಮೆಂಟ್ ಹಾಕುದಿಲ್ಲ. ನಾ ಈ ಪ ಇದು ವ್ಯಕ್ತಿದು ಪರ್ಸನಾಲಿಟಿ ನೋಡ್ತೇವೆ, ಇನ್ನೊಂದು ಪರ್ಸನಾಲಿಟಿ ನೋಡ್ತೇವೆ, ಯಾಕೆ ಹೀಗೆ ಮಾಡ್ತಾ ಇದ್ದಾರೆ, ಎಲ್ಲರೂ ಸೇಮ್ ಕಾರಣ ಇರುವುದಿಲ್ಲ.
ಆ ಆ ಕಾರಣವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಯಾವ ಥರದ ಚಿಕಿತ್ಸೆ ಬೇಕು, ಆ ವೈದ್ಯನ ಯುಕ್ತಿಯನ್ನು ಉಪಯೋಗಿಸ್ಕೊಂಡು ಯಾವುದೆಲ್ಲ ಪ್ಲ್ಯಾನ್ ಮಾಡ್ತಾನೆ ಅದನ್ನು ಯುಕ್ತಿ ವ್ಯಪಾಶ್ರಯ ಅಂತ ಹೇಳುದು. ಅದರಲ್ಲಿ ಬಾಡಿದು ಶೋಧನ ಅಂತ ಹೇಳ್ತಾರೆ, ಪಂಚಕರ್ಮ ಶೋಧನಗಳು, ವಮನ ಅಂತ ಹೇಳ್ತಾರೆ, ವಾಂತಿ ಮಾಡಿಸೋದು, ಮೆಡಿಕೇಟೆಡ್ ಅದು, ಥೆರಪಿಟಿಕ್ ಪರ್ಗೇಷನ್ ವಿರೇಚನ ಹೇಳ್ತಾರೆ, ಬಸ್ತಿ, ನಸ್ಯ, ಹಾಗೆ ಸುಮಾರು ಕ್ಯಾಟಗರಿ ಇದೆ. ಅಂದರೆ ಬಾಡಿಯನ್ನು ಡಿಟಾಕ್ಸಿಫೈ ಮಾಡುವ ವಿಧಾನಗಳು, ಅದನ್ನು ಶೋಧನ ಕರ್ಮದಲ್ಲಿ ಹೇಳ್ತೇವೆ. ಇನ್ನು ಶಮನ ಕರ್ಮ ಅಂದರೆ ನಾವು ಓರಲ್ ಮೆಡಿಸಿನ್ ಕೊಡೋದು, ಮೆಡಿಸಿನ್ಗಳನ್ನು ಪ್ಲ್ಯಾನ್ ಮಾಡೋದು. ಅಂದರೆ ಎಲ್ರಿಗೂ ಕೂಡ ಈಗ ಒಬ್ಬರಿಗೆ ಡಿಪ್ರೆಷನ್ ಇದೆ ಅಂದರೆ ಎಲ್ರಿಗೂ ಸೇಮ್ ಮೆಡಿಸಿನ್ ಅಲ್ಲ ಆಯುರ್ವೇದದಲ್ಲಿ, ಅವರ ಪ್ರಕೃತಿಯನ್ನು ಅಸೆಸ್ ಮಾಡಿ ಕೊಡುವಂಥದ್ದು ಶಮನ ಚಿಕಿತ್ಸೆ. ಇದೆಲ್ಲ ಯುಕ್ತಿ ವ್ಯಪಾಶ್ರಯದಲ್ಲಿ ಬರ್ತದೆ. ಅದರ ಜೊತೆಗೆ ನಾವು ದಿನಚರ್ಯ, ರಾತ್ರಿಚರ್ಯ, ಋತುಚರ್ಯ ಅಂತ ಒಂದು ದಿನದಲ್ಲಿ ನಾವು ಹೇಗೆ ಇರಬೇಕು, ಬೆಳಿಗ್ಗೆ ಎಷ್ಟು ಗಂಟೆ ಏಳಬೇಕು, ನಾವೀಗ ಒಂದು ಹತ್ತು ಗಂಟೆಗೆ ಏಳಿ ಇಡೀ ದಿನ ಹೋಯ್ತು. ಬೆಳಿಗ್ಗೆ ಒಂದು ಆರು ಗಂಟೆಗೆ ಎದ್ದು ಒಂದು ಅರ್ಧ ಗಂಟೆ ವಾಕ್ ಮಾಡಿ ಏನೋ ಉಲ್ಲಾಸ, ಅಂದರೆ ನಾವು ದೊಡ್ಡ ಸಾಧನೆ ಮಾಡಿಲ್ಲ ಅಂದರೂ ಇವತ್ತೇನೋ ಒಂದು ಪಾಸಿಟಿವ್ ಆಗಿ ಮಾಡಿದ್ವಿ ಬೆಳೆದ, ಅದು ಫುಲ್ ಇದರಲ್ಲೇ ಮೂಡಲ್ಲೇ ಇಡೀ ದಿನ ಒಳ್ಳೆ ರೀತಿಯಲ್ಲಿ ಹೋಗುತ್ತೆ, ನಾವು ಖುಷಿಯಲ್ಲಿ ಇರ್ತೇವೆ.
ದಿನ.
ಅದನ್ನು ಕೂಡ ಮಾಡುವುದು ಈ ಯುಕ್ತಿ ವ್ಯಪಾಶ್ರಯದ ಅಂಡರ್ ಬಂದ್ ಬರ್ತದೆ.
ಮೇಡಮ್, ಈಗ ಅದೇ ರೀತಿ ಆಯುರ್ವೇದದಲ್ಲಿ ಆಪ್ತ ಸಮಾಲೋಚನೆ ಬಗ್ಗೆ ವಿವರಿಸಿ ನಮಗೆ.
ಹ್ಮ್ ಆಪ್ತ ಸಮಾಲೋಚನೆ ಮತ್ತು ಮಾನಸ ರೋಗಕ್ಕೆ ದೊಡ್ಡ ಸಂಬಂಧ ಇದೆ. ಅದನ್ನು ನಾವು ಸತ್ವಾವಜಯ ಅಂತ ಕನ್ಸಿಡರ್. ಸತ್ವಾವಜಯ ನಾವಂದರೆ ಮನಸ್ಸನ್ನು ಜಯಿಸುವುದು. ಅದು ನಮಗೆ ನಾವೇ ಕೆಲವು ಪದ್ಧತಿಯನ್ನು ಅಳವಡಿಸಿಕೊಂಡು ನಾವು ಜಯಿಸ್ಬೋದು. ಇಲ್ಲ ನಮ್ಮಿಂದ ಆಗಿಲ್ಲ ಅಂದರೆ ಕೌನ್ಸಿಲರ್ಸ್ ಇರ್ತಾರೆ, ಅವರ ಹತ್ರ ಹೋಗಿ ಅವರಿಂದ ಸಜೆಷನ್ ತಗೊಂಡು ಹೀಗೆ ಮಾಡ್ಬೋದು ಹೀಗೆ ಮಾಡೋದು. ಅವರು ಡಿಸಿಷನ್ ಕೊಡೋಲ್ಲ ಯಾವತ್ತು ಕೌನ್ಸಿಲರ್, ನೀನು ಇದೇ ಮಾಡು ಅದೇ ಮಾಡು, ಅದು ಕೌನ್ಸಿಲಿಂಗಲ್ಲಿ ಬರೋದಿಲ್ಲ. ಅವರಿಗೆ ಸಜೆಷನ್ ಕೊಡ್ತಾರೆ, ನೀನು ಈ ಥರ ಮಾಡಿದರೆ ಒಳ್ಳೇದಾಗ್ತದೆ, ಈ ಥರ ಮಾಡಿದರೆ. ಈಗ ಮನಸ್ಸನ್ನು ಕಂಟ್ರೋಲ್ ಮಾಡಬೇಕಿದ್ರೆ ನಾವು ಯೋಗ ಮತ್ತು ಪ್ರಾಣಾಯಾಮ ಅದು ಕೂಡ ಮ್ಯಾಟರ್ ಆಗುತ್ತೆ. ಮಾನಸ ರೋಗಕ್ಕೆ ಮತ್ತು ಯೋಗ ಪ್ರಾಣಾಯಾಮಕ್ಕೆ ಸಂಬಂಧ ಇದೆ. ಯೂಶ್ವಲಿ ನಾವು ಏನು ಹೇಳ್ತೇವೆ ಅಂದರೆ ಪ್ರಾಣ ಪ್ರಾಣ ಅನ್ನೋದು ಬಾಡಿ ಮತ್ತು ಮನಸ್ಸಿಗೆ, ದೇಹ ಮತ್ತು ಮನಸ್ಸಿನ ನಡುವಿದು ಬ್ರಿಡ್ಜ್. ನಾವು ಯಾವಾಗ ಈ ಪ್ರಾಣವನ್ನು ನಾವು ಬ್ರೀದಿಂಗ್ ಯಾರನ್ನು ಕಂಟ್ರೋಲ್ ಮಾಡ್ತೇವೆ ಆಗ ಮನಸ್ಸಿನ ಮೇಲೇನೂ ಹಿಡಿತ ಬರ್ತದೆ. ಮನಸ್ಸನ್ನು ಯಾವಾಗ ಕಂಟ್ರೋಲ್ ಮಾಡ್ತೇವೆ ಆಗ ಅಕ್ಸೆಪ್ಟೆನ್ಸ್ ಜಾಸ್ತಿ ಆಗುತ್ತೆ. ಫೇಲ್ಯೂರ್ ಬಂದರೂ ಕೂಡ ಸರಿ, ಈ ಈ ಥರ ಮಾಡಿದ್ದಕ್ಕೆ ಈ ಥರ ಆಯಿತು, ನೆಕ್ಸ್ಟ್ ಇದು ಮಾಡಿದಿದ್ರೆ ಆಯಿತು, ನೆಕ್ಸ್ಟ್ ನಾವು ಮುಂದೆ ಹೋಗುವ ಅಂತ ಆ ಥರ ಭಾವನೆಗಳು ಬರ್ತದೆ.
ಪಾಠ
ಸತ್ವಾವಜಯದಲ್ಲಿ ಈ ಬೇರೆಯವರ ಮೇಲೆ ಮೈತ್ರಿ ತೋರಿಸುವುದು, ಫ್ರೆಂಡ್ಶಿಪ್ ಒಳ್ಳೆ ರೀತಿಯಲ್ಲಿ ಇಟ್ಕೊಳ್ಳೋದು, ಅದೆಲ್ಲ ಮನಸ್ಸಿಗೆ ಆಹ್ಲಾದನೆಯನ್ನು ನೀಡುವಂತಹ ಸಾಮಗ್ರಿ ಅಂತ ಹೇಳಿದ್ದಾರೆ. ಯಾರಾದರೂ ಒಬ್ಬ ಈಗ ಈಗ ನಾವು ವೈದ್ಯರು, ಪೇಷಂಟ್ ಲಾಸ್ಟ್ ಸ್ಟೇಜಲ್ಲಿ ಇರ್ತದೆ, ಲಾಸ್ಟ್ ಸ್ಟೇಜಲ್ಲಿ ಇರುವಾಗ ನಮಗೆ ತುಂಬ ಬೇಜಾರಾಗುತ್ತೆ. ಬಟ್ ನಾವು ಅದೇ ಬೇಜಾರನ್ನು ತುಂಬ ಮಾಡಿಕೊಂಡ್ರೆ ಇನ್ನೊಂದು ಪೇಷಂಟ್ಗೆ ಪ್ರಾಬ್ಲಮ್ ಆಗ್ಬೋದು. ಆವಾಗ ನಾವು ಉಪೇಕ್ಷಣ ಅಂತ ಹೇಳ್ತಾರೆ, ಅಂದರೆ ಬೀಯಿಂಗ್ ಇಂಡಿಫರೆಂಟ್ ಅಂತ, ಏನಾದರೂ ಕೂಡ ನ್ಯೂಟ್ರಲ್ ಆಗಿರೋದು. ಆ ಥರ ಇದ್ದರೆ ಮಾತ್ರ ನಾವು ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕಾಗ್ತದೆ. ಕೆಲವೊಮ್ಮೆ ಫ್ಯಾಮಿಲಿಯಲ್ಲಿ ತುಂಬ ಕ್ಲೋಸ್ ರಿಲೇಟಿವ್ ಎಕ್ಸ್ಪೈರ್ಡ್ ಆದ್ರು ಅಂತ ಇಟ್ಕೊಳ್ಳುವ, ಕೆಲವು ಡಿಪ್ರೆಷನ್ಗೆ ಹೋಗ್ತಾರೆ, ಡಿಪ್ರೆಷನ್ ಹೋಗ್ತಾರೆ, ಅವರ ಬಿಹೇವಿಯರ್ ಚೇಂಜ್ ಆಗ್ಬೋದು. ಆವಾಗ ಏನಾಗ್ತದೆ ಅಂದರೆ ನಾವು ಇಂಡಿಫರೆಂಟ್ ಆಗಿರಬೇಕು. ಉಪೇಕ್ಷಣ ಅಂದರೆ ನಾವು ಅವರನ್ನು ತ್ಯಜಿಸ್ತೇವೆ ಅಂತಲ್ಲ, ನಾವು ಅದನ್ನು ಆ್ಯಸ್ it is accept ಮಾಡ್ಕೊಳ್ಳೋದು, ಆಕ್ಸೆಪ್ಟ್ ಮಾಡ್ಕೊಂಡು ನ್ಯೂಟ್ರಲ್ ಆಗಿರೋದು, ಪಾಸಿಟಿವ್ ಬರಲಿ ನೆಗೆಟಿವ್ ಬರಲಿ ನ್ಯೂಟ್ರಲ್.
accept ಮಾಡು.
ಆವಾಗ ಮಾತ್ರ ಮೈಂಡನ್ನು ನಾವು ಕಂಟ್ರೋಲಿಗೆ ತರಲಿಕ್ಕಾಗತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಕೆಲವರು ಬರ್ತಾರೆ, ತುಂಬ ಡಿಸ್ಟರ್ಬ್ಡ್ ಇರ್ತಾರೆ. ನಾನು ಪ್ರಾಣಾಯಾಮ ಹೇಳ್ತೇವೆ, ಮೆಡಿಟೇಷನ್ ಹೇಳ್ತೇವೆ, ಎಲ್ಲ ಹೇಳ್ತೇವೆ. ಹೇಳಿದ ನಂತರ ಒಂದು ಎರಡು ದಿವಸಕ್ಕೆ ಬರ್ತಾರೆ, ಏನು ಡಿಫರೆನ್ಸ್ ಇಲ್ಲ. ಅದು ಎರಡು ದಿವಸದಲ್ಲಿ ಆಗುವ ಮಿರಾಕಲ್ ಅಲ್ಲ, ಅದೊಂದು ಕಂಟಿನ್ಯೂಸ್ ಪ್ರೊಸೆಸ್. ಅಂದರೆ ಅಭ್ಯಾಸ ಮತ್ತು ವೈರಾಗ್ಯ ಅಂತ ಹೇಳ್ತಾರೆ.
ಮತ್ತೆ ಅದೆಲ್ಲ ಹೇಳಿದ್ರು ಅಂತ ಮಾಡೋದಲ್ಲ, ಅವರಾಗಿ ಅದನ್ನ ಇಂಟ್ರೆಸ್ಟ್ ಕೊಟ್ಟು ಮಾಡ್ಬೇಕು.
ಹಾಂ, ಅವರಾಗೆ ಮಾಡಬೇಕು. ಆದರೆ ಒಂದು ವಿಷಯ ಅಂದರೆ, ಒಬ್ಬರು ಯೋಗಕ್ಕೆ ಈ ಹೊತ್ತಿಗೆ ಅಲ್ಲಿ ಹೋಗಿ ಆ ಜಾಗದಲ್ಲಿ ಕೂತ್ಕೊಳ್ತಾರೆ ಅನ್ನೋದೇ ಸಾಧನೆ. ಈಗ ನಾವು ಬೆಳಿಗ್ಗೆ ಏಳುವಾಗ ನಿನ್ನೆ ಸ್ವಲ್ಪ ಲೇಟ್ ಮಲಗಿ ಸ್ವಲ್ಪ ಜಾಸ್ತಿ ಮಲಗುವ, ಫೈವ್ ಮಿನಿಟ್ಸ್ ಅಲ್ರಾಮ್ ಇರ್ತೇವೆ, ಅದು ಅರ್ಧ ಗಂಟೆನೂ ಆಗ್ಬೋದು, ಲೇಟ್ ಆಗ್ಬೋದು. ಮತ್ತು ಪ್ರಾಣಾಯಾಮ ಯೋಗ ಏನೂ ಇಲ್ಲ ಅಂದರೆ ಡ್ಯೂಟಿಯ ಕರ್ತವ್ಯ ಮೇನ್ ಅಂತ ಓಡಿ ಹೋಗಬೇಕಾಗ್ತದೆ. ನಾವು ಆ ಕಾಲಕ್ಕೆ ಅಲ್ಲಿಗೆ ಹೋಗಿ ಕೂತ್ಕೊಳ್ತೇವೆ ಅಂದರೆ ಅದು ಸಾಧನೆ. ಮತ್ತು ಯೋಗ ಮತ್ತು ಪ್ರಾಣಾಯಾಮ ಮಾಡಿ ನಿಮಗೆ ಬೆನಿಫಿಟ್ ಆಯಿತು ಅಂದರೆ ಅದು ಬೋನಸ್. ಆ ಥರ ನಾವು ಈ ಚಿಕಿತ್ಸಾ ಪದ್ಧತಿಯಿಂದ ಈ ಬಿಹೇವಿಯರಲ್ ಡಿಸಾರ್ಡರ್ನ ಕಂಟ್ರೋಲ್ ಮಾಡ್ಬೋದು. ಎಲ್ಲದಕ್ಕೂ ಮೇಯ್ನಾಗಿ ಈ ಬಿಹೇವಿಯರಲ್ ಡಿಸಾರ್ಡರ್ಸ್ ಕಂಟ್ರೋಲ್ ಬರಬೇಕಿದ್ರೆ ಫ್ಯಾಮಿಲಿದು ಸಪೋರ್ಟ್ ಬೇಕು. ಈಗ ನಾವೇನೋ ಹೇಳ್ತೇವೆ, ಮ ನೀವು ಈ ಥರ ಮಾಡಬಾರ್ದು, ಎಲ್ರಿಗೂ ಪ್ರಾಬ್ಲಮ್ ಆಗ್ತಾ ಉಂಟ. ಅವರು ಮನೆಗೆ ನಾವು ಒಂದು ಗಂಟೆ ಕೌನ್ಸಿಲಿಂಗ್ ಮಾಡಿದ್ದು, ಮನೆಗೆ ಹೋದರು, ಮನೆಯವರು ಹೇಳಿದರು ನಿನ್ನದು ಇದ್ದದ್ದೇ, ನಿನ್ನದಿದ್ದದ್ದು, ಇಲ್ಲಿ ಹಾಸ್ಪಿಟಲ್ಗೆ ಹೋದಿ, ಅಲ್ಲಿ ಎರಡೆಲ್ಲ ಮುಗೀತಾ, ಇಲ್ಲಿಗೆ ಹೋದ, ಅದು ಒಂದು ಸೆಂಟೆನ್ಸ್ ಸಾಕು. ನಾವು ಒಂದು ಗಂಟೆ ಮಾಡಿದ್ದು ಫುಲ್ ವೇಸ್ಟ್ ಆಗ್ತದೆ.
ಸಾಕು.
ಹಾಗಾಗಿ ಕುಟುಂಬಸ್ಥರದ್ದು ಸಪೋರ್ಟ್ ತುಂಬ ಅಗತ್ಯ ಆಗುತ್ತೆ ಈ ಬಿಹೇವಿಯರಲ್ ಡಿಸಾರ್ಡರ್ಸಲ್ಲಿ. ಚೇಂಜ್ ಮಾಡಬೇಕಿದ್ರೆ ನಮ್ಮನ್ನು ನಾವು ಚೇಂಜ್ ಮಾಡಿಕೊಂಡು ನಮ್ಮನ್ನು ನೋಡಿ ಅವರು ಚೇಂಜ್ ಆಗಲಿ. ನಾವು ನಾನು ಕುಡಿತೇನೆ ನೀನು ಕುಡಿಬೇಡ ಅಂದರೆ ಅದು ಕೇಳೋದಿಲ್ಲ, ಯಾರೂ ಕೇಳೋದಿಲ್ಲ, ನಿನಗೆ ಏನು ರೈಟ್ ಇದೆ ಅದೇ ಥರ ಬರ್ತದೆ. ಹಾಗಾಗಿ ನಾವು ಚೇಂಜ್ ಆದರೆ ಮಾತ್ರ ಬೇರೆಯವರು ಚೇಂಜ್ ಆಗಲಿಕ್ಕಾಗತ್ತೆ. ಮತ್ತು ಕೂಡ ದೌರ್ಜನ್ಯವನ್ನು ಸಹಿಸುವುದು ಕೂಡ ಬಿಹೇವಿಯರಲ್ ಡಿಸಾರ್ಡರ್ ಅಂತಲೇ ನಾವು ಕನ್ಸಿಡರ್ ಮಾಡಬೇಕಾಗ್ತದೆ. ಯಾಕಂದರೆ ನನಗೆ ಏನು ಬೇಕು ಅನ್ನೋದು ನನಗೆ ಗೊತ್ತಿರಬೇಕು, ಗೊತ್ತಿದ್ದು ನಾನು ನನಗೋಸ್ಕರ ಬದುಕಬೇಕು, ಅಂದರೆ ಬೇರೆಯವರಿಗೆ ಹಾರ್ಮ್ ಮಾಡೋದಲ್ಲ. ತುಂಬ ಕಾಂಪ್ರಮೈಸ್ ಮಾಡೋದು ಕೂಡ ಬಿಹೇವಿಯರನ್ನು ಚೇಂಜ್ ಮಾಡಲಿಕ್ಕೆ ಕಾರಣ ಆಗುತ್ತೆ, ಕಾಯಿಲೆಗೆ ಗುರಿ ಆಗಲಿಕ್ಕೆ ಕಾರಣ ಆಗುತ್ತೆ.
ಓಕೆ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಅಂದ್ರೆ ವರ್ತನೆಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು S D M Ayurveda Amrita Sanjeevini ಕಾರ್ಯಕ್ರಮದಲ್ಲಿ ವರ್ತನೆಗೆ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ತಿಳುವಳಿಕೆ ಮತ್ತು ಪರಿಹಾರದ ಬಗ್ಗೆ ಮಾತುಕತೆಯನ್ನು ನಡೆಸಿದ್ವಿ. ಮುಂದಿನ S D M Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V four news.